ಬೈಲಹೊಂಗಲ ನಗರದಲ್ಲಿ ಶಾಸಕರ ಮತಕ್ಷೇತ್ರದ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕರಲ್ಲಿ ಸೋಮವಾರ ಶಾಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಕ್ಷೇತ್ರ ಸಮನ್ವಯ ಅಧಿಕಾರಿ ಬಿ ಎಸ್ ಕಸಾಳೆ ಬಲೂನ್ ಹಾರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅರ್ಜುನ್ ಕಲ್ಕುಟ್ಕರ್ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಸಾಧನೆ ಮಾಡಿ ಶಾಲೆಗೆ ಕೀರ್ತಿ ತರಬೇಕೆಂದರು. ಹಾಗೂ ಮುಖ್ಯೋಪಾಧ್ಯಾಯರಾದ ಚಂದ್ರಶೇಖರ್ ಸೀಗಿಹಳ್ಳಿ, ಸಿ ಎಸ್ ದರ್ಯಪ್ಪನವರ್, ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಡಿ ಎನ್ ಹಲ್ಕಿ ಹಾಗೂ ಎಸ್ ಡಿ ಎಂ ಸಿ ಉಪಾಧ್ಯಕ್ಷ ಗಂಗಮ್ಮ ಸಾಲಿ, ಸದಸ್ಯರಾದ ಮಹಾಂತೇಶ್ ರಾಜಗೋಳಿ, ಪೂಜಾ ಕೊಟಬಾಗಿ, ರಾಮನಿಂಗ್ ಗೋಣಿ, ನಾಗರಾಜ್ ಸಾಲಿಮಠ್, ಪವಿತ್ರ ತಲ್ಲೂರ್, ಗದಿಗೆಪ್ಪ ಮಡಿವಾಳರ್, ರಾಮನಿಂಗ್ ಗೋಣಿ ಹಾಗೂ ಭಾರತಿ ಬಾದಾಮಿ, ಮಂಜುಳಾ ಬಂಡಿವಡ್ಡರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಸರಸ್ವತಿ ಪೂಜೆಯು ಕೂಡ ನೆರವೇರಿಸಲಾಯಿತು. ಶಿಕ್ಷಕ ಸಂದೀಪ್ ಕುಲಕರ್ಣಿ ಸ್ವಾಗತಿಸಿ ನಿರೂಪಿಸಿದರು. ಶಿಕ್ಷಕ, ಸಿಬ್ಬಂದಿ, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಭಾರತ ಜನನಿಯ ತನುಜಾತೆ.
ಕೈಯನ್ನ ಈ ರೀತಿಯಾಗಿ ಮೇಲಿಡಬೇಕು. ನಿಮ್ಮ ಬಲಗಾಲನ್ನು ಒಂದು ಹೆಜ್ಜೆ ಕಿತ್ತು ಮುಂದಿಡಬೇಕು. ಹೆಜ್ಜೆ ನಿಂತು.
ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕು ಶಾಲೆಯಲ್ಲಿ ನಡೆಯುತ್ತಿರುವ ಭಾಗವಹಿಸುವ ನಾವುಗಳು ಶ್ರದ್ಧೆ, ಆಸಕ್ತಿ ಹಾಗೂ ಭಾಗವಹಿಸುತ್ತೇವೆ ಹಾಗೂ ಆಟೋಟಗಳನ್ನು ಆಡುತ್ತೇವೆ.
ಚಪ್ಪಾಳೆ ಕ್ಲಾಸ್.
ಪಾಠದ ಜೊತೆ ಆಟ ಬೇಕು. ಯಾಕೆ ಈಗಾಗಲೇ ನಾವು ಹೇಳಿದ ಗಾದೆ ತಮಗೆಲ್ಲ ಗೊತ್ತಿದೆ, ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದು. ಕಳ್ಕೊಂಡು ಮತ್ತೆ ಸ್ವಲ್ಪ ಸಂಪಾದಿಸಬಹುದು. ಆದ್ರೆ ಒಮ್ಮೆ ಆರೋಗ್ಯವನ್ನು ಕಳೆದುಕೊಂಡಿದ್ದು ಅಂದ್ರೆ ಅದನ್ನು ಸಂಪಾದಿಸ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಆರೋಗ್ಯವಂತ ಮನುಷ್ಯನಾಗಿ ಬದುಕಲಿಕ್ಕೆ ಅತ್ಯಂತ ಪೂರಕ ಚಟುವಟಿಕೆ ಈ ಕ್ರೀಡೆಗಳನ್ನ ಆರೋಗ್ಯಕರವಾಗಿ ಆಡುವುದರ ಮೂಲಕ, ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದರ ಮೂಲಕ, ನಮ್ಮ ಮನಸ್ಸನ್ನ ದೃಢ- ದೃಢಗೊಳಿಸುವುದರ ಮೂಲಕ ನಾವು ಪಾಠದಲ್ಲಿ ಸಹಿತ ಸದೃಢತೆಯನ್ನು ಸಾಧಿಸಬಹುದು. ಆ.
ಗೆಲುವು ಇರತೈತಿ, ಅದೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಒಂದು ಏನೋ ಕಾಂಪಿಟೇಟಿವ್ ಅಂತ ಹೇಳಿ ಒಂದು ಸ್ಪೋರ್ಟ್ಸ್ಮ್ಯಾನ್ಶಿಪ್ಲೇ ನೀವೆಲ್ಲ ಭಾಗವಹಿಸ್ಕೊಂಡ ಖುಷಿಯಾಗಿ ಮೂರು ದಿನ ಎಲ್ಲಾರು ಯಾರು ಸೋಲ್ಲಿ ಬಿಡ್ಲಿ ಗೆಲ್ ಗೆಲ್ರಿ ಎಲ್ಲ ಒಂದೇ ರೀತಿಯಿಂದ ಒಂದು ಇದನ್ನ ಸಂತೋಷವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಒಂದು ಆಲ್ the best. ಹಾ, thank you.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ದರ್ಯಪ್ಪನವ್ರ ಸರು ನಮ್ಮ ಎಲ್ಲ ಕ್ರೀಡಾಕೂಟಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಎಲ್ಲರೂ ಬಿಸಿಲಾಗ ನಾವು ಇರೋದರಿಂದ ಎಲ್ಲ ಶಿಕ್ಷಕ ಶಿಕ್ಷಕರಿಗೆ ವೇದಿಕೆ ಮೇಲೆ ಇದ್ದಂಥ ಎಲ್ಲ ವ್ಯಕ್ತಿಗಳಿಗೂ ಅವರು ಟೋಪಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ವತಿಯಿಂದ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ.
ಎಷ್ಟು ಮಂದಿ ಫಸ್ಟ್ ಬರ್ತಾರೆ? ಯಾರು ಒಂದ್ ನಿಮಿಷ ಕಡೆ ಕೇಳ್ರಿ. ಶಾಲಾ ಕ್ರೀಡಾಕೂಟದಾಗ ಒಂದ್ ನಂಬರ್ ಯಾರು ಬರ್ತಾರೆ? ಎಲ್ಲಾರು ಎಷ್ಟು ಮಂದಿ ಬರ್ತಾರೆ ಕೈ ಹತ್ರ? ಕೆಲವು ಮಂದಿ ಕೈ ಹತ್ತಾರಲ್ಲ ಕ್ರೀಡಾಕೂಟದಾಗ ಭಾಗವಹಿಸಿದಾರಲ್ಲ. ಆ, ಇದು ಪಠ್ಯೇತರ ಪುಸ್ತಕ ಜೊತೆ ಒಂದ ಕ್ರೀಡಾಕೂಟಗಳ ಅವಶ್ಯವಾಗಿದೆ. ಹೀಗಾಗಿ ಈ ಕ್ರೀಡಾಕೂಟದಲ್ಲಿ ನಿಜವಾಗ್ಲೂ ಶಾಸಕರ ಶಾಲೆಯಲ್ಲಿ ನೀವು ಓದುತ್ತಿರುವಂತರು ಒಂದು ಭಾಗ್ಯವಂತರು. ಈ ಶಾಲಾ ಶಿಕ್ಷಣದ ಜೊತೆ ಒಂದು ನಿಮ್ಮ ಕ್ರೀಡಾಕೂಟಗಳಲ್ಲೂ ಹೆಚ್ಚಿನ ಸಾಧನೆ ಮಾಡಿ ಬೈಲಹೊಂಗಲ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ, ಕರ್ನಾಟಕ, ಇಡೀ ವಿಶ್ವಕ್ಕೇನೆ, ಇಡೀ ದೇಶಕ್ಕೇನೆ ಈ ಶಾಲೆಯ ಕೀರ್ತಿ ತರಬೇಕು. ಈ ಶಾಲೆಯ ಒಂದು ಕ್ರೀಡಾಕೂಟದಲ್ಲಿ ನೀವು ವಿವಿಧ ಒಂದು ತರದ ವಿವಿಧ ಕ್ರೀಡಾಕೂಟಗಳಲ್ಲಿ ಒಂದು ವಿಭಾಗ ಇರ್ಬೋದು, ಕ್ಲಸ್ಟರ್ ಮಟ್ಟದ ಇರ್ಬೋದು, ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಕ್ರೀಡಾಕೂಟಕ್ಕೆ ಒಂದು ಹೋಗಿ ಈ ಒಂದು ಶಾಲೆಯ ಅಧಿಕಾರಿಗಳ, ಮ- ಒಂದು ಶಾಲಾ ಶಿಕ್ಷಕರ, ಪಾಲಕರ, ಒಂದು ಎಲ್ಲರ ಬೈಲಹೊಂಗಲದ ಸಮಸ್ತ ನಾಗರಿಕರ ಹೆಸರು ತರಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ವೇದಿಕೆ ಮೇಲೆ.
Next, archery. Thank you. Karate champion. State. ಬರ್ತಾ ಇದ್ದಾರೆ. Rafi Prabhu, very good. ಚಪ್ಪಾಳೆ. ಜೋರಾದ ಚಪ್ಪಾಳೆ. ನಮ್ಮ ಡೆಲ್ಲಿ. And her friend. Thank you. Next, ಜೋರಾದ ಚಪ್ಪಾಳೆ. Kajal, Indian captain leader ಹಾಗೂ ಅವರ ತಂಡ. ಒಂದು ಸಾಧನೆಗೆ ಜೋರಾದ ಚಪ್ಪಾಳೆ. ನೆಕ್ಸ್ಟ್ ಬರ್ತಾ ಇದೆ ನಮ್ಮ ಇಂಡಿಯನ್. ನೆಕ್ಸ್ಟ್ ನಮ್ಮ ಇಂಡಿಯನ್ ಫುಟ್ಬಾಲ್.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನು ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ.